Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನದ ಲಂಚ್ಗೆ coconut milk rice ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿ ಇಷ್ಟನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಸೊ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನಾನು coconut milk rice ಮಾಡೋದಕ್ಕೆ ಅಂಗಡಿಯಿಂದನೇ ಕೋಕೋನಟ್ ಮಿಲ್ಕ್ ಪೌಡ್ರ್ ತೊಗೊಂಡು ಬಂದು ಮಾಡ್ತೀನಿ. ನಿಮಗೆ ಬೇಡ ಅಂತ ಅನಿಸಿದ್ರೆ ಮನೆಯಲ್ಲೇ ತೆಂಗಿನಕಾಯಿ ಹಾಲನ್ನ ತೆಗೆದ್ಬಿಟ್ಟು ಮಾಡಿ. ಸೊ ಇವಾಗ ಇದಕ್ಕೆ ನಾನು ಕಲ್ಲುವ್ವ, ಬಿರಿಯಾನಿ ಎಲೆ, ಒಂದು ಸ್ವಲ್ಪ ಚಕ್ಕೆ, ಲವಂಗ ಇಷ್ಟನ್ನೆಲ್ಲ ಹಾಕ್ತೀನಿ. ಶಾಯಿ ಜೀರಾ, ತುಂಬ ಜಾಸ್ತಿ ಸ್ಪೈಸಸ್ ಏನು ಹಾಕೋದಿಲ್ಲ, ಮೀಡಿಯಮಾಗೆ ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಹಾಕಿದ್ರೇ ಸಾಕು, ತುಂಬ ಹಾಕೋಕ್ಕೆ ಹೋದರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಲವಂಗ ಹಾಕಿದ್ದೀನಿ, ಒಂಚೂರು ಸೋಂಪು ಹಾಕಿದ್ದೀನಿ. ಚಕ್ಕೆ ಎಲ್ಲ ಸಣ್ಣ ಸಣ್ಣ ಪೀಸ್ ಆಗಿದೆ, ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಹಾಗೆ ಲಾಸ್ಟಿಗೆ ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ಸೊ ಇಷ್ಟೆಲ್ಲ ಹಾಕಿದ ಮೇಲೆ ಈರುಳ್ಳಿನ ಉದ್ದುದ್ದಕ್ಕೆ ಚಾಪ್ ಮಾಡ್ಕೊಂಡಿದ್ದೆ. ಸುಮಾರು ಒಂದು 3 ದಪ್ಪ ಈರುಳ್ಳಿನ ಚಾಪ್ ಮಾಡ್ಕೊಂಡಿದ್ದೆ. ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಇದಕ್ಕೆ ಈರುಳ್ಳಿ ಜಾಸ್ತಿ ಇದ್ದರೆ ರುಚಿ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಜಾಸ್ತಿ ಇದಕ್ಕೇನು ಐಟಮ್ಸ್ ಆ್ಯಡ್ ಮಾಡೋದಿಲ್ಲ ನೋಡಿ, ಹಂಗಾಗಿ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸೊ ಚಳಿ ಟೈಮಲ್ಲಿ ಈ ಥರ ರೆಸಿಪೀಸ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸೊ ಒಂದು ಸತಿ ಟ್ರೈ ಮಾಡಿ. ಈರುಳ್ಳಿ ಎಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಆಗಿದೆ. ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬರೀ ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಮಾತ್ರ ಯೂಸ್ ಮಾಡ್ತಾಯಿರೋದು, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ಸತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು 2.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ, ಹಂಗಾಗಿ 2.5 ಸ್ಪೂನ್ ಹಾಕಿದ್ದೀನಿ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ರೆಸಿಪಿ ಯಾರು ಬೇಕಾದರೂ ಮಾಡ್ಬೋದು, ಈವನ್ ಬ್ಯಾಚುಲರ್ಸ್ ಕೂಡ ಮಾಡ್ಬೋದು. ಅಂಗಡಿಗಳಲ್ಲಿ ಕೋಕೋನಟ್ ಮಿಲ್ಕ್ ಪೌಡ್ರ್ ಸಿಕ್ಕುತ್ತೆ ಆರಾಮಾಗಿ, 20 ರುಪೀಸ್ ಪ್ಯಾಕೆಟು. ಅದನ್ನು ತೊಗೊಂಡು ಬಂದು ನೀವು ಮನೆಯಲ್ಲೇ ಮಾಡ್ಕೋಬೋದು. ಬ್ಯಾಚುಲರ್ಸ್ ಯಾರು ಇರ್ತೀರ ನೋಡಿ, ಅವ್ರು ಮಾಡ್ಕೋಬೋದು. ಸೊ ಇವಾಗ ಒಂದು ಟೊಮೆಟೊನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಟೊಮೆಟೊ ಇಲ್ಲಿ ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ನಾನು ರೈಸ್ನ ಹಾಕಿದ್ದೀನಿ. ಒಂದು 3 ಕಪ್, I mean 3 ಕಪ್ಪಷ್ಟು ರೈಸ್ ಹಾಕಿದ್ದೀನಿ. ಅಂದರೆ ನಾನು ಗ್ಲಾಸ್ ಲೆಕ್ಕ ಹಾಕೋದು. ಸಣ್ಣ ಕಾಫಿ ಕುಡಿತೀವಿ ನೋಡಿ, ಆ ಗ್ಲಾಸಲ್ಲಿ 3 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಇವಾಗ ಅದಕ್ಕೆ ತಕ್ಕಂಗೆ ಕಾಯಿ ಪೌಡರ್ ಏನಿದೆ, ಕಾಯಿ ಹಾಲಿನ ಪೌಡ್ರು, ಸೊ ಅದನ್ನೇ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ಹಾಕ್ತಾಯಿದ್ದೀನಿ. ರೈಸ್ ಎಷ್ಟು ತೊಗೊಂಡಿದೆ ನೋಡಿ, ಅದೇ ಮೆಜರ್ಮೆಂಟಲ್ಲಿ 1:2 ರೇಷಿಯೋ ಅಲ್ಲಿ ಹಾಕ್ತಾಯಿದ್ದೀನಿ. ಸೊ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಕಾಯಿ ಹಾಲು ರೀತಿ ಈ ಮೆಜರ್ಮೆಂಟ್ ಮಾಡಿ ತೊಗೋಬೇಕು. ಸೊ ಇವಾಗ ಹಾಲೆಲ್ಲ ಹಾಕಿದ ಮೇಲೆ ನಾನು ಮಿಕ್ಸ್ ಮಾಡಿಬಿಟ್ಟು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋತೀನಿ.
ಸೊ ಉಪ್ಪು ಲಾಸ್ಟಲ್ಲಿ ಹಾಕಿದರೆ ಸರಿ ಇರುತ್ತೆ, ಯಾಕಂದರೆ ರೈಸ್ಗೆ ಮತ್ತು ಹಾಲೇನು ಹಾಕಿದ್ದೀವಲ್ಲ ಅದಕ್ಕೆ ಕಂಪ್ಲೀಟಾಗಿ ಎಷ್ಟು ಉಪ್ಪು ಬೇಕು ಅಂತ ಗೊತ್ತಾಗುತ್ತೆ. ಸೊ ಹಂಗಾಗಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಸ್ವಲ್ಪ ಬಿಗ್ನಿಂಗಲ್ಲೂ ಆಮೇಲೆ ಸ್ವಲ್ಪ ಹಾಕ್ಕೋಬೋದು. ಸೊ ಅದು ನಿಮ್ಗೆ ಹೇಗೆ ಇಷ್ಟ ನೋಡಿ ಆ ಥರ ಮಾಡ್ಕೊಳ್ಳಿ. ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದಿಸ್ತಾ ಇದ್ದೀನಿ. ಪುದೀನ ಇದ್ದರೆ ಪುದೀನ ಕೂಡ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಬಟ್ ಪುದೀನ ಇರಲಿಲ್ಲ, ಹಂಗಾಗಿ ಸ್ಕಿಪ್ ಮಾಡಿದ್ದೀನಿ. ಒಂಚೂರು ನೀರು ಕೂಡ ಹಾಕಿದ್ದೀನಿ. ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇವಾಗ ಟೇಸ್ಟ್ ನೋಡ್ತಾ ಇದ್ದೀನಿ. ಇವಾಗ ಉಪ್ಪು ಹಾಕ್ತೀನಿ. ಸೊ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ರೈಸ್ಗೆ ಮತ್ತು ಹಾಲಿಗೂ ಸೇರಿಸಿ. ನಿಮಗೆ ಸ್ಪೈಸಸ್ ಇನ್ನೂ ಬೇಕು ಅಂತ ಅಂದರೆ ಸ್ವಲ್ಪ ನೀವು ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರ್ ಕೂಡ ಹಾಕೋಬೋದು, ಸ್ವಲ್ಪ ಹಾಕೋಬೋದು, ಜಾಸ್ತಿ ಏನು ಬೇಡ. ಬಟ್ ಇದು ಇದೇ ವೈಟ್ ಕಲರ್ ರೀತಿ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಹಾಗೆ ಇಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಇದು ಆಗಿದೆ, ಇನ್ನೊಂದು ಸೈಡಿಗೆ ಶಿಫ್ಟ್ ಮಾಡಿಬಿಡ್ತೀನಿ. ಇಲ್ಲಿ ನಾನು ಇದಕ್ಕೆ ಸಾಗು, I mean veg kurma ಮಾಡೋಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೆಟೊ ಇಷ್ಟನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗೆಲ್ಲ ಬ್ಲೆಂಡರ್ ಜಾರಿಗೆ ಹಾಕ್ಕೊಂಡು ನಾನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಬ್ಲೆಂಡರ್ ಜಾರಲ್ಲಿ ಸ್ವಲ್ಪನೇ ಹಿಡಿಯೋದು. ಸೊ ಸ್ವಲ್ಪ ಸ್ವಲ್ಪ ಗ್ರೈಂಡ್ ಆಗ್ತಾ ಇದ್ದಂಗೆ ಅದು ಕಮ್ಮಿ ಆಗ್ತಾ ಬರುತ್ತಲ್ಲ, ಇವಾಗ ಉಳ್ದಿದ್ದನ್ನು ಹಾಕೋತಾ ಇದ್ದೀನಿ. ಇವಾಗ ಟೊಮೆಟೊ ಎಲ್ಲ ಏನಿದೆ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಸೊ ಇವಾಗ ಪೇಸ್ಟ್ ಆಗಿದೆ. ಇವಾಗ ಸ್ವಲ್ಪ ಕಡಲೆನ ಹಾಕ್ತೀನಿ. ಕಡಲೆ ಬಂದು ಥಿಕ್ನೆಸ್ ಬರೋದಕ್ಕೆ, ಗ್ರೇವಿ ಥಿಕ್ನೆಸ್ ಬರುತ್ತೆ. ಸೊ ನಿಮಗೆ ಕಡಲೆ ಬೇಡ ಅಂತಂದರೆ ನೀವು ಕ್ಯಾಶ್ಯೂಸ್ ಇದ್ದರೆ ಕ್ಯಾಶ್ಯೂ ನಟ್ಸ್ ಕೂಡ ಹಾಕೋಬೋದು. ಸೊ ಗ್ರೇವಿ ಗಟ್ಟಿ ಬರುತ್ತೆ. ಸೊ ಖಾರದ ಪುಡಿ ಬೇಕಂದ್ರೂ ನೀವು ಇದಕ್ಕೆ ಹಾಕ್ಕೊಂಡು ಬೇಕಾದ್ರೆ ನೀವು ನುಣ್ಣಗೆ ಪೇಸ್ಟ್ ಮಾಡ್ಕೋಬೋದು. ಬಟ್ ನಾನು ಇದಕ್ಕೆ ಹಾಕ್ತಾಯಿಲ್ಲ. ಡೈರೆಕ್ಟು ನಾನು ಸಾರು ಏನು ಮಾಡ್ತೀನಿ, I mean veg kurma ಏನು ಮಾಡ್ತೀನಿ ಅದಕ್ಕೆ ಹಾಕ್ತೀನಿ. ಇವಾಗ ಒಂದು ಸಣ್ಣ ಕುಕ್ಕರ್ನ ಇಟ್ಟಿದ್ದೀನಿ, ಅದಕ್ಕೊಂಚೂರು ಎಣ್ಣೆನ ಹಾಕ್ತಾಯಿದ್ದೀನಿ. ಸಿಂಪಲ್ ಆದ ಒಗ್ಗರಣೆ ಹಾಕ್ತಾಯಿದ್ದೀನಿ. ಜಸ್ಟ್ ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟೇ ಹಾಕ್ತಾಯಿದ್ದೀನಿ. ಸಾಸಿವೆ ಕೂಡ ಹಾಕ್ತಾಯಿಲ್ಲ, ನಿಮಗೆ ಬೇಕಾದರೆ ನೀವು ಸಾಸಿವೆ ಹಾಕ್ಕೊಳ್ಳಿ. ಈಗ ಒಂದು ಸ್ವಲ್ಪ ಜೀರಿಗೆ ಹಾಕಿ ಕೊತ್ತಂಬರಿ, I mean ಸಾರಿ, ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಸೊ ಇಷ್ಟೇ ಒಗ್ಗರಣೆಗೆ ಹಾಕ್ತಾ ಇರೋದು. ಇದಾದಮೇಲೆ ನಾನು ತರಕಾರಿಗೆ ಬೀನ್ಸು, ಕ್ಯಾರೆಟು, ಬಟಾಣಿ, ಆಲೂಗಡ್ಡೆ ಇಷ್ಟನ್ನೆಲ್ಲ ನಾನು ಚಾಪ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಷ್ಟು ತರಕಾರಿ ಹಾಕ್ತೀನಿ. ಸೊ ಇಲ್ಲಿ ಮೊದಲಿಗೆ ನಾನು ಪೇಸ್ಟ್ ಏನು ಮಾಡ್ಕೊಂಡಿದ್ದೆ ನೋಡಿ, ಮಸಾಲೆ ಏನು ರುಬ್ಕೊಂಡಿದ್ದೆ ಅದನ್ನು ಫಸ್ಟ್ ಹಾಕ್ಬಿಟ್ಟು ಇಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಯಾಕಂದರೆ ನಾನು ಎಣ್ಣೆಲಿ ಯಾವ ಮಸಾಲೆನೂ ಹುರಿದಿಲ್ಲ, ಹಂಗಾಗಿ ಒಂದು ಸ್ವಲ್ಪ ಫ್ರೈ ಆಗುತ್ತೆ ಎಣ್ಣೆಲಿ ಅಂದ್ಬಿಟ್ಟು ಈಗ ನಾನು ಫಸ್ಟು ಮಸಾಲೆನ ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಇದಾದಮೇಲೆ ನಾನು ಇದಕ್ಕೆ ತರಕಾರಿನ ಆ್ಯಡ್ ಮಾಡ್ತೀನಿ. ಸೊ ತರಕಾರಿನ ಹೇಳ್ದಂಗೆ ಬೀನ್ಸು, ಕ್ಯಾರೆಟು, ಬಟಾಣಿ, ಆಲೂಗಡ್ಡೆ ಇಷ್ಟನ್ನು ತೊಗೊಂಡಿದ್ದೀನಿ. ಸೊ ನಮ್ಮ ಮನೇಲಿ ಏನೇ ತರಕಾರಿ ಮಾಡಿದ್ರೂ ಆಲೂಗಡ್ಡೆ ಅಂತೂ ಕಂಪಲ್ಸರಿ ಇರಬೇಕು. ಯಾಕಂದರೆ ನಮ್ಮ ಯಶಿಗೆ ಆಲೂಗಡ್ಡೆ ಬೇಕೇ ಬೇಕು. ಅದು ಬಿಟ್ಟರೆ ಬೇರೆ ತರಕಾರಿ ಯಾವುದೂ ತಿನ್ನಲ್ಲ.
ಈಗ ತರಕಾರಿನೆಲ್ಲ ಹಾಕಿ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಸೊ ನಾನು ಸ್ವಲ್ಪನೇ ಹಾಕಿದ್ದೀನಿ. ಮತ್ತು ಸಾರು ಆದಮೇಲೆ ಬೇಕಾದರೆ ನೋಡೋಣ ಅಂದ್ಬಿಟ್ಟು. ಸಾರು ಒಂಚೂರು ಸ್ಪೈಸಿ ಆಗಿದ್ದರೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ನಿಮಗೆ ಸ್ಪೈಸ್ ಲೆವೆಲ್ ನಿಮಗೆ ನೀವು ಯಾವ ಥರ ಮನೇಲಿ ಯೂಶ್ವಲಿ ಖಾರ ತಿಂತೀರಾ ನೋಡಿ, ಅದ್ರ ಪ್ರಕಾರ ನೀವು ಖಾರದ ಪುಡಿನ ಹಾಕ್ಕೊಳ್ಳಿ. ಸೊ ನಾವು ಉಪ್ಪು ಹಾಕಿದ ಮೇಲೆ ಬ್ಲೆಂಡರ್ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದೇ ನೀರನ್ನ ಎಲ್ಲ ಹಾಕ್ತಾಯಿದ್ದೀನಿ. ಈ ಸಾರು ಕುದೀತಾ ಕುದೀತಾ ಗಟ್ಟಿ ಬರುತ್ತೆ, ಹಾಗಾಗಿ ಸ್ವಲ್ಪ ತೆಳ್ಳಗೆ ಇಟ್ಟಿದ್ದೀನಿ ನಾನು. ಇವಾಗ ನೋಡೋದಕ್ಕೆ ಎಷ್ಟೊಂದಿದೆ ಅಂತ ಅನಿಸುತ್ತೆ. ಒಂದು ಸತಿ ತರಕಾರಿ ಎಲ್ಲ ಬೆಂದ್ಬಿಡ್ತು ಅಂತಂದರೆ ನಿಮ್ಗೆ ಅರ್ಧ ಭಾಗ ಆಗೋಗುತ್ತೆ. ಸೊ ಇವಾಗ ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ ಒಂದು 3 ಸ್ಪೂನಷ್ಟು. ಸೊ ನಿಮಗೆ ಸಾಂಬಾರು ಪೌಡ್ರು ಬೇಡ ಅಂತಂದರೆ ಅದನ್ನು ಸ್ಕಿಪ್ ಮಾಡಿ ಬರೀ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಲ್ಲ, ಜಾಸ್ತಿ ಹಾಕಿದರೆ ಒಂಥರ ಬೇರೆ ಫ್ಲೇವರ್ ಕೊಡುತ್ತೆ, ಹಾಗಾಗಿ ಒಂದು ಅರ್ಧ ಸ್ಪೂನ್ ಮಾತ್ರ. ಸ್ವಲ್ಪ ಜೀರಿಗೆ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಸೊ ಒಂದು ಅರ್ಧ ಸ್ಪೂನೇ ಹಾಕ್ತೀನಿ, ಜಾಸ್ತಿ ಏನು ಹಾಕೋದಿಲ್ಲ. ಸೊ ಇದು ಜಾಸ್ತಿ ಖಾರ ಇರೋದ್ರಿಂದ ಸ್ವಲ್ಪನೇ ಹಾಕಿದೆ. ನಿಮಗೆ ಸ್ಪೈಸಿ ಜಾಸ್ತಿ ಬೇಕಂದರೆ ಅದು ಹಾಕ್ಕೊಳ್ಳಿ. ನೆಕ್ಸ್ಟು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ 1 ಸ್ಪೂನಷ್ಟು. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಆಲ್ಮೋಸ್ಟ್ ಇವಾಗ ಒಂದು ವಿಸಿಲ್ ಬಂತಂದರೆ ರೆಡಿ ಆಯಿತು. ಎಲ್ಲ ಒಂದು ಜಾಗದಲ್ಲಿ ಕೂತ್ಕೊಂಡು ರೆಡಿ ಮಾಡ್ಕೊಂಡ್ಬಿಟ್ರೆ ಅಡುಗೆ ಮಾಡೋದು ಏನೂ ಕಷ್ಟ ಅಲ್ಲ. ಸೊ ನಾನು ಮೊದಲೆಲ್ಲ ಅಲ್ಲೇ ಅಡುಗೆ ಮನೆಯಲ್ಲೇ ನಿಂತ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಇವಾಗ TV ನೋಡಬೇಕಾದ್ರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಚಾಪಿಂಗು ಎಲ್ಲ ಮಾಡ್ಕೊಂಡು ಬಿಡ್ತೀನಿ. ಈಗ ಒಂಚೂರು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸೊ ಮೊದಲಿಗೆ ಹಾಕಬೇಕಿತ್ತು, ಮರ್ತೋದೆ ಅಂತ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಸಾಗು ರೆಡಿ ಆಗಿಬಿಡುತ್ತೆ. ನೋಡಿ ಇವಾಗೆ ತಿಕ್ಕಾಗಿದೆ, ಇದು ಇನ್ನೂ ಬೇಯ್ತಾ ಬೇಯ್ತಾ ಇನ್ನೂ ತಿಕ್ಕಾಗುತ್ತೆ. ಸೊ ಹಂಗಾಗಿ ನಾನು ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಕಡಲೆ ಹಾಕಿರೋದ್ರಿಂದ ಬೇಗ ತಿಕ್ಕಾಗಿಬಿಡುತ್ತೆ ಸಾಗು. ಸೊ ನೀವು ಬೇಕಾದರೆ ರಾತ್ರಿಗೆ ಚಪಾತಿನೋ ದೋಸೆನೋ ಅಥವಾ ಇಡ್ಲಿನೋ ಮಾಡ್ಕೊಂಡು ಕೂಡ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಸೊ ಇದಾದಮೇಲೆ ಹೇಗಾಯಿತು ಅಂತ ನಾನು ಪ್ಲೇಟಿಂಗ್ ಮಾಡ್ತೀನಿ. ಸೊ ನೋಡಿ ರೈಸ್ ಈ ರೀತಿ ಆಗಿದೆ, ತುಂಬ ಎಕ್ಸಲೆಂಟ್ ಆಗಿದೆ. ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ. ಗ್ರೇವಿನೂ ಆಗಿದೆ. ಈ ಕಡೆ ನೋಡಿ ರೈಸು ಹೇಗಾಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡೋಕ್ಕೆ ವೈಟ್ ಇರ್ಬೋದು, ಆದರೆ ಟೇಸ್ಟ್ ಅಂತೂ ಎಕ್ಸಲೆಂಟ್ ಆಗಿತ್ತು. ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.